ಗಣೇಶ್ ನಗರದ ಗಜಾನನೋತ್ಸವ ಮಂಡಳಿ ಕಳೆದ ನಲವತ್ತೆರಡು ವರ್ಷಗಳಿಂದ ಗಜಾನನನ್ನು ಪ್ರತಿಷ್ಠಾಪಿಸಿಕೊಂಡು ಈ ಗಣೇಶ್ ನಗರದಲ್ಲಿ ಎಲ್ಲ ಜನಾಂಗದವರನ್ನು ಒಗ್ಗೂಡಿಸ್ಕೊಂಡು, ಇಲ್ಲಿ ನಿರ್ದಿಷ್ಟವಾಗಿ ಒಂದು ಜನಾಂಗ ಇಲ್ಲ, ಎಲ್ಲ ಜನಾಂಗದವರು ಒಗ್ಗು ಶಾಂತಿ ಸಹಬಾಳ್ವೆಯಿಂದ ಒಗ್ಗೂಡ್ಕೊಂಡು ಈಗ ಈ ಉತ್ಸವವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ನಮ್ಮ ಗಣೇಶ್ ನಗರದ ಗಣ ಗಜಾನನೋತ್ಸವ ಮಂಡಳಿ ಅಂದರೆ ಗಣೇಶ್ ನಗರ ಸಿರ್ಸಿಗೆ ಒಂದು ಪ್ರತಿಷ್ಠಿತ ಗಜಾನನೋತ್ಸವ ಮಂಡಳಿಯಲ್ಲಿ ಒಂದು ಅಂತ ನಾವು ಹೇಳಿ ಹೇಳಲಿಕ್ಕೆ ಬಯಸ್ತೇವೆ. ಇಲ್ಲಿ ನಮ್ಮ ಹಿರಿಯರು ಸುಮಾರು ನಲವತ್ತೆರಡು ವರ್ಷಗಳ ಹಿಂದೆ ಕುಗ್ರಾಮ ಆಗಿತ್ತು. ಈ ಗ್ರಾಮದಲ್ಲಿ ಕೆಲವೇ ಮನೆಗಳಿರುವಂಥ ಸಂದರ್ಭ. ಆ ಸಂದರ್ಭದಲ್ಲಿ ಗಣೇಶನ ಪ್ರತಿಷ್ಠಾಪಿಸಿ ಈ ಜನ ಎಲ್ಲ ಸೇರುವ ಒಂದು ಕ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ರು. ಅದೇ ರೀತಿ ಇವತ್ತು ಗಣೇಶ ನಗರ ಸುಮಾರು ಒಂದು ಹತ್ತು ಹನ್ನೆರಡು ಸಾವಿರ ಪಾಪ್ಯುಲೇಷನ್ ಅನ್ನು ಹೊಂದಂಥ ಪ್ರದೇಶ. ಈಗ ಎಲ್ಲರೂ ಸೇರಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ವಿಜೃಂಭಣೆಯಿಂದ ಮಾಡ್ತೀವಿ. ನಮ್ಮ ಗಣೇಶ್ ನಗರದ ಏನು ಮೆರವಣಿಗೆ, ವಿಸರ್ಜನಾ ಮೆರವಣಿಗೆ ಸಿರ್ಸಿಲೇ ವಿಶೇಷವಾದ ಒಂದು ವಿಸರ್ಜನಾ ಮೆರವಣಿಗೆ ಅಂತ ಹೇಳಲಿಕ್ಕೆ ಬಯಸ್ತೇವೆ. ಪ್ರತಿದಿನ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಈ ವಿಸರ್ಜನಾ ಮೆರವಣಿಗೆ ಇರ್ಬೋದು, ಎಲ್ಲದಕ್ಕೂ ಗಣೇಶ್ ನಗರಕ್ಕೆ sirsi ನಾಗರಿಕರು ಎಲ್ಲರೂ ಬಂದು ಇಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಗಣೇಶನ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಶಿರ್ಸಿಯಲ್ಲಿ ಗಣೇಶೋತ್ಸವದ ಎಂಟನೇ ದಿನ sirsi ಪೇಟೆ ತುಂಬ ಶಿರ್ಸಿಯ ಗಣೇಶ್ ನಗರಕ ಸಾಮ್ರಾಟ್ ಗಣಪನ ಸದ್ದೆ ಆವರಿಸ್ಕೊಂಡಿತ್ತು. ಈ ಗಣೇಶೋತ್ಸವದ ವಿಸರ್ಜನಾ ಮೆರವಣಿಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ.